ತಾತ, ಅಜ್ಜಿ ಒಳಗೈತಿ, ಕಸ ಗುಡಿಸ್ತೈತಿ. ಯಾಕ್ ತಾತ, ಏನೋ ಹೇಳ್ಬೇಕೆ?
ಕರಿ ಇಲ್ಲಿ ನಿಮ್ಮ ಜೊತೆಗೆ ಯಾತ ಮಾತಾಡ್ಬೇಕು ನಾನು ಒಂದೀಟ.
ಅಜ್ಜಿ, ಅಜಯ್, ಅಜ್ಜಿ, ತಾತ ಕರಿತೈತ್, ಬಾ ಅಜ್ಜಿ.
ಯಾಕಪ್ಪ ಹಂಗೆ ಅಜ್ಜಿ ಅಜ್ಜಿ ಅಂತ ಕಿರಿಸ್ಕೊಂತಿದ್ದೆ? ಹಾ, ಏನ್ ನಿನಗ್ ಬಂದಿರೋದು?
ಆ, ಈ ತಾತನೇ ಕರ್ದಿದ್ದು, ನಿಮ್ಮ ಅಜ್ಜಿ ಕರಿಯಲ್ಲ ಅಂತ ಅದಕ್ಕೆ ಕರ್ದೆ. ನನ್ ಮೇಲೆ ಯಾಕೆ ರೇಗ್ತೀಯ ನೀನು?
ಯಾಕಜ್ಜ, ನೀನ್ ತಿರ್ದ ಏನೋ ಒಂದಿಟ್ಟು ಕಡಿತೈತಿ ಒಂದ್ರ ಒಟ್ಟು? ಹಾ, ಆ ಮಗ ಹೊಟ್ಟೆ ನೈತೈತಿ ಅಂತ ಮನಿಕೊಂಡೈತಿ. ನಾನು ಇವತ್ತು ಕಸ ಮುಸ್ರಿ ಅಡ್ಗೆ ಪಡ್ಗೆ ಮಾಡೋಣ ಅಂತಂದ್ರೆ ಯಾಕ ಶಲ್ಲಾಟೆದ್ದು ಅಜ್ಜ ಪಗಗಳ ಕರೀತಾರೆ, ಹ್ಮ್ ಬಾಯಿಲಿ ಬಾಯಿಲಿ ಅಂತ. ಏನಜ್ಜ ಸಮಾಚಾರ ನಿಂದು? ಹಾ, ಹೇಳೋದೇನು? ಥೋ, ನೀನು ಪಾಸ್ಕಿರೋಗ ಒಂದ್ರ ಒಟ್ಟು ಸಮಾಧಾನದಾಗಿರೇ. ಯಾವಾಗ್ಲೂ ಕೆಂಡ ಉರ್ದಂಗೆ ನಿಗಿ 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 ಉರಿತಿರ್ತೀಯಮ್ಮ ಹಂಗೇನು. ಆ, ಏನ್ ಸೀಮೆಗಿಲ್ಲದ ಹೆಂಗ್ಸು ನೀನು. ಹ್ಮ್ ನಾನು ಉಲ್ಕಿದ್ದೆ ಯಾಕೆ ಅಂದ್ರೆ ಅದೇ ಕೆಂಪನಾಳೆಗೆ ಪೋ ದೇವ್ರೇನ ಮಾಡೋರಂತೆ ಬಾಡ ಇಟ್ಟು ಆ, ಬರೀ ಉಂಡೋಗಿವ್ರಿ ಅಂತ ಅಂತಾನ ಕರೆದ್ರು. ಅದಕ್ಕೆ ಹೋಗ್ ಬರೋನೇನೋ ಅಂತ ಕೇಳೋಣ ಅಂತ ಮಾಡಿದೆ. ಬಾ, ಹೋಗ್ ಬರ ನಂಗೆ ಓಡಾಡ್ಕೊಂಡು.
ಹಾ, ಏನ್ ಮನ್ಮಕ್ಳೆಲ್ಲ ಹೋಗ್ತಾರೆ, ಹೋಗಿ ನೀನ್ ಒಬ್ನೇ ಹೋಗಿ ಉಂಡ್ ಬಾ, ಹೋಗ್ ಹೋಗಿ. ಮನ್ಮಕ್ಳೆಲ್ಲ ಹೊಡಿಯಕ್ ಹೋಗ್ತಾರ ಅಂತ ಯಾಕಂದ್ರೆ
ಹಂಗಲ್ ಕಣೆ, ನಾವ್ ದೇವ್ರು ದಿಂಡ್ರು ಮಾಡಿರೆ ಅವ್ರು ಬರೋದ್ ಬೇಡ್ವೆ? ಆ ಈಗ ನಾನು ಒಬ್ನೇ ಹೋದ್ರೆ ಅವ್ರು ಒಬ್ನೇ ಬರ್ತಾರೆ. ನಮ್ಮನೆಗೆ ಯಾತನ ಕೆಲಸ ಕಾರ್ಯ ಮಾಡಿದ್ರೆ ಅವ್ರ ಮನ್ಮಕ್ಳೆಲ್ಲ ಹೆಂಗ್ ಬರ್ತಾರ ಹೇಳು? ಹಂಗೆ ಹೋಗೋದ್ ಬೇಕು ತಾನೆ ನಾವು. ಆ ನಿಂದು ಒಳ್ಳೇದಮ್ಮ ನಿಂದು. ಹ್ಮ್ ಹೋಗ್ ಉಂಡ್ ಬಾ, ಹೋಗ್ ಉಂಡ್ ಬಾ ಅಂತ ಹೇಳ್ತೀಯ. ನಾನು ಒಬ್ನೇ ಹೋಗಿ ಉಂಡ್ ಬರಂಗಿದ್ರೆ ಇಟ್ಟೊತ್ತಿ ಟಿ ವಿ ಸ್ಟ್ಯಾಂಡ್ ಆಗಿ ಉಂಡ್ ಬರ್ತಿದ್ದೆ, ನಿನ್ನ ಯಾಕೆ ಕೇಳ್ತಿದ್ದೆ? ಬಾ ಒಳ್ಡು ಹೋಗೋಣ. ಬೈಕ್ ಅಂತಾನೆ. ನಮ್ಮ ತಾತವ್ರ ಮುತ್ತಾತನ ಕಾಲದಿಂದನೂ ನಮ್ಗೂ ಅವ್ರಿಗೂ ಒಂದ್ ದೊಡ್ಡ ಚೆನ್ನಾಗಿದ್ದೀವಿ. ನಾವ್ ನಾವ್ ಚೆನ್ನಾಗಿರೋರ್ ಮನೆಗೆ ಹೋಗ್ದಾನ ಇನ್ಯಾರ ಮನೆಗೆ ಹೋಗ್ತಾನೆ? ಒಳ್ಳೆ ಸುಮ್ನೆ.
ಅಜ್ಜಿ ಅಜ್ಜಿ, ನಾನು ಬರ್ತೀನಿ ಕಣಜ್ಜಿ ಕೆಂಪನಾಳಿಗೆ. ಅಜ್ಜಿ, ನಾನು ಬಾಡ್ನೆಸ್ರನ್ನ ಉಣ್ಬೇಕು, ಬರ್ತೀನಿ ಕಣಜ್ಜಿ ನಾನು.
ಹ್ಮ್ ನೋಡಿ, ಹುಡುಗ ಬರ್ತಾರಂತೆ, ಈ ಹುಡುಗನ್ ಕರ್ಕೊಂಡು ಹೋಗ್ ಬರ್ರಿ ನೀವಿಬ್ರು ಸುಮ್ನೆ. ನನ್ ಯಾಕೆ ಬಲವಂತ ಮಾಡ್ತೀಯ? ಯಾಲ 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 ಹೆಂಗ್ಸೆ, ಹಂಗಾರ ನನ್ನ ಮಾತಿಗೆ ಬೆಲೆ ಇಲ್ವೇ ನಿನಗೆ? ಆಹಾ, ಮುಚ್ಕೊಂಡು ಒಳ್ಳೆ ಅವತಾರಗಳನ್ನ ಆಡ್ಬೇಡ ನೀನು. ಹಾ, ಮಣಗಿಡಕಾಯಿ ಕುಂದು ಏರಿಕೆ ಬಿಡ್ತೀನಿ ನೋಡು ಅಷ್ಟೇ. ಇನ್ನ ಆ, ಒಳ್ಳೆ ಹೋಗ್ ಉಂಡು ಬರೋಣ, ಬಾಡು ಇಟ್ಟು ಮಾಡಿದ್ರಂತ ಗಿಣಿಗೆ ಹೇಳ್ದಂಗೆ ಹೇಳ್ತಾ ಇದ್ದೀನಿ. ಇನ್ನು ಯಾತ ಪುರಾಣ ಹೊಡ್ಕೊಂಡು ನಿಂತವಳಿಗೆ.
ಅಯ್ಯೋ ದೇವ್ರೇ, ನೀನೆಲ್ಲ ನೀನ್ ಬಿಡಂಗ್ ಕಾಣ್ ಕಣಜ್ಜು. ಹ್ಮ್ ಸರಿ ಆತು, ಒಳಗೊಳಗೆಲ್ಲ ಕಸ ಗುಡಿಸಿ ಒಂದೆರಡು ಮುಸ್ರೆ ಇದೆ ಬೆಳಗಿತ್ತಿ. ಆಟೊತ್ತಿಗೆ ಆ ಟಿವಿ ತಿಳ್ಕೈತ, ಹೋಗ್ ಬರೋಣ ರತ್ನ, ಹೋಗಿ ಉಂಡ್ ಬರೋಣ. ನಿನ್ ಮಗನೂ ಹೋಗಿ ಏನಪ್ಪ ಶೀನಪ್ಪ, ತಿರ್ಗ್ ನಾವು ಮೊಮ್ಮಕ್ಕಳೆಲ್ಲ ಯಾಕೆ ಅಂತ ನಾನು ಅನ್ಕೊಂಡಿದ್ದೆ. ಹ್ಮ್ ಅವ್ನು ಯಾರ ಮನೆಗೆ ಹೋಗ್ತಾನೋ, ನಾವ್ ಯಾರ ಮನೆಗೆ ಹೋಗ್ತೀವ. ಒಂದು ಟಿವಿ ತಿಳ್ಕೈತ, ಹೋಗಿ ಉಂಡ್ ಬರೋಣ ರತ್ನ.
ಓಹೋ, ನಿನ್ನ ಮಗ ಇನ್ನೂ ನಿಂತವ್ನೆ ಅಂತೀಯ, ಎದ್ದಾಗಲೇ ಹೋಗ್ಯವನೆ. ಹ್ಮ್, ಯಾರ ಎಣ್ಣೆ ಕುಡಿಸವ್ರೆ, ಆ ಕುರಿ ಪರಿ ಕೊಯ್ಯಕ್ಕೆ ಎದ್ದಾಗಲೇ ಹೋಗ್ಯವನೆ. ಹ್ಮ್, ಯಾರ ಹಂಗ ಅಂತಿದ್ರು, ಸೀನಪ್ಪ ಅಲ್ಲಿ ಕೆಂಪಣ್ಣ ಓಡಾಡ್ತಿದ್ದ ಅಂತಾನ.
ಅವನಿಗೇನ್ ಬಿಡಪ್ಪ. ಹ್ಮ್, ಯಾರನ್ನ ಒಂದಿಟ್ಟು ಎಣ್ಣೆ ಕುಡಿಸ್ಬಿಟ್ಟು ಬಾಯಿನ ಹೆಸರು ಅಂದ್ಬಿಟ್ರೆ ಇಲ್ಲಿಂದನೇ ಡೆಲ್ಲಿಗೆ ಬೇಕಾದ್ರೆ ಹೋಗ್ಬಿಡ್ತಾನೆ ಅಂತ ನನ್ನ ಮಗ ಅವನು. ಓಹೋ, ಅಸಾಧ್ಯದವನು.
ಸರಿ ಆತ, ಮಾತ್ ಸಾಕು, ಹೋಗು, ಗೊತ್ತಾಕೈತಿ. ರಪ್ಪ ಹೊಲ್ಪ ಹೋಗಿ.
ತಾತ, ನಾನೆಲ್ಲಿ ಕೂಕಂಬ್ಲಿ? ಅಜ್ಜಿ ನೋಡಿ ಹಿಂಗ್ ಸೀಟಿನ ತುಂಬ ಒಂದೇ ಕುಂತೈತೆ, ನಾನೆಲ್ಲಿ ಕೂಕಂಬ್ಲಿ ತಾತ?
ಏ ಪಾಪ ಬಿಡತ್ತ, ನೀನೇನ್ ಬತ್ತೀಯ? ಹ್ಮ್, ತಿಂಬಲ್ ಮಾಡಲ್ ಜಾಸ್ತಿನಾ, ಸುಮ್ನೆ ಇಲ್ಲಿಂದ ಅಲ್ಗನ ಕಾಲ್ ಎಳ್ಕೊಂಡ್ ಯಾಕೆ ಬರಕ್ ಹೋಗ್ತೀಯ? ಸುಮ್ಮನೆ ಮಂತಾಗೆ ನೀನು. ಇಲ್ಲ, ನನಗೆ ಗಾಡಿ ಓಡ್ಸಕ್ ಬರಲ್ಲ, ಏನ್ ಹಂಗೆ ಬಲಂತ ಮಾಡ್ತೀಯ? ಸುಮ್ಕಿರು, ಬರುವಾಗ ಒಂದ್ ಕೋಳಿ ಕೊಯ್ಸ್ಕೊಂಡ್ ಬರ್ತೀನಿ, ಮನೆಗೆ ಉಂಬಿನ್ ಸುಮ್ಕಿರು.
ಅಯ್ಯ ಅಯ್ಯ ಅಯ್ಯ, ಕರ್ಕ ಹುಡ್ಗುನ್ನ, ಏನ್ ಹಂಗೆ ಆಗ್ಲೇ ಆಸೆ ಹುಟ್ಸಿ ಕರ್ಕೊಂಡು ಹೋಗ್ತೀನಿ ಅಂತನ ಈಗ ಮಂತಕ್ ಬಿಟ್ಟು ಹೋಗಾಕೈತಿ. ಕರ್ಕ. ಆಹಾ. ಇಲ್ಲ ಅಂದ್ರೆ ಹೇಳ್ಬೇಕು ಮೊದ್ಲೇ, ನಾವಿಬ್ರೇ ಹೋಗ್ ಬರೋಣ ಸುಮ್ನ ಅಂತ. ಪಾಪನ್ನು ಕರ್ಕೊಂತೀವಿ ಅಂತ ಹೇಳಿ ಈಗ ಹೊಲ್ಟಾಗ ಬೇಡ ಅಂತ ಅಂದ್ರಿ. ಹ್ಮ್, ಬಾರ ಪಾಪ, ಕುಕ ಬಾರ. ಇವ್ ಅಜ್ಜಿಗೆ ಕಣ ಅಜ್ಜಿ ಮಾಡೋದು ಯಾವಾಗ್ಲೂ. ಹ್ಮ್ ಹ್ಮ್, ಏನಿಲ್ಲ, ಏರಿಕ್ಬೇಕು ಇವ್ ಅಜ್ಜಿಗೆ. ಓ.
ಏ ರೀತಿಯ ಕಣಪ್ಪ ನೀನು, ನೀನು ಹಸಾಸೂರ, ಇನ್ನೊಂದ್ ಎರಡ್ ಮೂರ್ ದಿನ ಬಿಟ್ಟು ದೊಡ್ಡನ ಆಗಿಬಿಟ್ರೆ ನಾನೇ ಏರಿಕ್ಕಿ ಬಿಡ್ತೀಯ. ಹ್ಮ್.
ಏ ಪಾಪ, ಅಜ್ಜನ ಮೊಮ್ಮಗನ್ನು ಕುಕ್ಕಂಡ್ ಮಾತಾಡಿ ಆಮೇಲೆ ಬಾ ಕುಕ, ರತ್ನ ಉಂಡು ಬರೋಣ.
ಕುಕೊಂಡಿದ್ದೇನೆ ಬಿಗ್ಗಿಯಾಗೆ, ನಾನು ಹೋಗೋಣ ನಿನ್ನ.
ಅಯ್ಯ ಅಯ್ಯ ಅಯ್ಯ, ನೀನ್ ಇಲ್ಲೇ ಒತ್ತು ಮುಣುಕಿಸ್ತೀಯಪ್ಪ ಹಂಗೆ. ಹಾ, ನೀನೇ ಜೋರಾಗಿ ಓಡ್ಕೆ ಅಂಬದ್ರಂಗೆ ಬಿಗ್ಗೆ ಕುಕ್ಕಬೇಕು. ಓ, ಸಣ್ಣ ಹುಡುಗರೆಲ್ಲ ಸೈಕಲ್ಲ ತುಳ್ಕೊಂಡೆ ನೀನ್ ಹಿಂದ ಆಗ್ತಾವೆ, ಹಂಗ ನಿಧಾನಕ್ಕೆ ಹೋಗಿ ಗಾಡಿ ಓಡಿಸ್ಕೊಂಡು ಇನ್ನ ಬಿಗ್ಗೆ ಬೇರೆ ಕುಕ್ಕಂತಾರೆ. ನಡಿ ಇನ್ನ.
ಪಾಪ ನೀನು ಬಿಗ್ಗೆ ಕುಕ್ಕಳು.
ಹ್ಞೂ, ಕುಕ್ಕಂಡಿದ್ದೀನಿ ಕಣ್ ತಾತ, ನಾನು ಕುಕ್ಕಂಡಿದ್ದೀನಿ, ನಡಿ ಇನ್ನ. ನಿಧಾನಕ್ಕೆ ಹೋಗಜ್ಜೋ, ಇಲ್ಲಿ ಒಂದಿಟ್ಟು ತಿರುಗುಲೈತೆ, ಹಳ್ಳದಲ್ಲೂ ತೇಲ್ ನಿಂತೇವೆ, ಎಳ್ಕೊಂಡು ಹೋಗಿ ಬಿಗ್ಗಿದ್ದತ್ತು ನಿಧಾನಕ್ಕೆ ಹೋಗು.
ಯಾಲ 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 ಇವಳೆ, ಓಹೋ, ಗಾಡಿ ಓಡ್ಸೋದ್ ಕಲಿಸ್ತಾಳ ನನಗ್ ನೋಡ ಇವಳು.
ಹಂಗ ಕಣಜ್ಜೋ, ನಿಂಗೆ ಗಾಡಿ ಓಡ್ಸಕ್ಕೆ ಮೊದ್ಲಿನಂಗ್ ಬರಲ್ವಲ್ಲ, ಅಥಾರಿಟಿ ಸಿಗಲ್ ನಿನ್ಗೆ. ಹಾ, ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ಮಾಗ ಹೊಯ್ಕೊಂಬಂದೆ, ಅಲ್ಲಿಂದ ಮಂತದಿಂದ ಬರ್ಬೇಕಾರಿ ಅದಕ್ಕೆ ಹಂಗನ್ನಪ್ಪ. ಇಲ್ಲಿ ನಿಧಾನಕ್ಕೆ ಹೋಗಿ ಎಷ್ಟು ಬಿಗ್ಗಿದ್ದೀಯ.
ಕುಕ್ಕುರ್ಸ್ಕಳೆ ಸುಮ್ನತ್ತ, ನಂಗೂ ಓಡ್ಸಕ್ ಬರ್ತೈತ್ ಗಾಡಿನ, ಕುಕ್ಕ ಸುಮ್ನ.
ನೋಡು ನೋಡು ನೋಡು, ಎತ್ತಾಡ್ತಿ ಎತ್ತಾಡ್ತಿ. ಏ ಕೆಡವುತಿಯ ಕಣ ನನಗೆ ಗೊತ್ತೈತಿ, ಇಲ್ಲಿ ಕೆಡವುತಿಯ. ಯಪ್ಪ ದೇವ್ರೇ, ಕೊನಗುನು ಗಾಡಿ ಬೀಳಿಸ್ಬಿಟ್ಟಲ್ಲಜ್ಜ, ಮೊಣಕಾಲು ಶಿಪ್ಪು ಎಗರೋತು. ಅಯ್ಯೋ ದೇವ್ರೇ, ಅಜೋ ನಮ್ ಬಿಡ್ಕೊಂಡು ನಿಧಾನಕ್ಕೆ ಹೋಗು ನಿಧಾನಕ್ಕೆ ಹೋಗು, ನೀ ಗಾಡಿ ಓಡ್ಸಕ್ ಬರಲ್ಲ ಅಂತಾನ. ಆದ್ರೂ ನಾನು ಮಾಡ್ತಿರೋದ್ರೆ ಈ ತಿರುಗುಲಾಗೆ ಕೆಡವೇ ಬಿಟ್ಟಲ್ಲ ಅಜ್ಜೋ.
ನಿನ್ನಿಂದಾನೆ ಕಣಿ ನಾ ಹೆಂಗೋ ನ್ಯಾಯ ಓಡಿಸ್ತಿದ್ದೆ, ಹಿಂದ್ ಕುಕ್ಕೊಂಡು ಅಳ್ಳಾಡಿ ಆ, ಗಾಡಿ ಕೆಡೋದೆ ನೀನು. ಹಾ, ಅಥಾರಿಟಿ ಸಿಗಲ್ಲ ನೀನ್ ಹಂಗೆ, ದಪ್ಪಗ್ ಬೇರೆ ಬಾರ್ಗಿದ್ದಲ್ಲ, ಒಂದ್ ಈಟ್ ಹಿಂಗ್ ಅಂದ್ರುನು ಬಿದ್ದೋಗ್ಬಿಡ್ತೀವಿ. ನೀನ್ ಸುಮ್ಮ ಕುಕ್ಕೊಂಡಿದ್ರೆ ಹಿಂಗ್ ಆಗ್ತಿರ್ಲಿಲ್ಲ. ಆ, ಬಾರೆ ಇತ್ತ ಈ ಕಡೆ ಬಾ.
ಇಲ್ಲೇ ಎದ್ದಳಕ್ ಆಗ್ತಿಲ್ಲ ಕಣಜ್ಜ, ಸೊಂಟ ಕೈ ಕಂದ್ಬಿಡ್ತಾ ಇದ್ದೇನ, ಮೊಣಕಾಲ್ ಸಿಪ್ಪು ಯಾಗ್ರೋ ಐತಿ. ಹ್ಞೂ ತಡಿ, ಒಂದು ಗೇಯ್ಕೊಂಡ್ ಬರ್ತೀನಿ ಆತತನ. ಯಪ್ಪ, ರೋಡ್ನಕ್ಕೆ ಬಿದ್ದ್ಬಿಟ್ಟಿದೀವಿ, ಯಾರು ನೋಡಿ ತಿಳ್ಕೊಂತಾರೋ ಏನೋ ಭಗವಂತ.
ಥೂ, ನಮ್ ಗ್ರಾಚಾರ ಕಲ್ಲಾಕ ಮಂತಾಗಿದ್ದಿದ್ರು ಚೆನ್ನಾಗಿರೋದು. ಇದ್ಯಾತ ಬಾಡು ಇಟ್ಟಿಗೆ ಅಂತ ಹೊಲ್ಟು ಆ ಬಿದ್ದಂಗ ಆತ್ ನೋಡಮ್ಮ.
ಅಜೋ, ನಮ್ದು ಹಾಳಾಗ್ ಹೋಗ್ಲಿ, ಆ ಹುಡುಗ ಚೆನ್ನಾಗ್ ಇದ್ದಾನೆ, ಎತ್ ಬಿದ್ದವ್ ನೋಡ ಹುಡ್ಗ, ಮಾತಾಡ್ತಿಲ್ಲ ಅದು. ಪಾಪ ಮಂಜಣ್ಣ, ಎಲ್ಲಿದ್ಯೋ? ಚೆನ್ನಾಗಿದ್ಯೇನು?
ಅಜ್ಜಿ, ನಾನು ಇಲ್ಲೇ ಇದ್ದೀನಿ ಕಣಜ್ಜಿ, ನಾನೇನ್ ಬೀಳಿಲ್ಲ. ಗಾಡಿ ಉಳ್ಕಂತಲ್ಲ, ಅವಾಗ ನಾನು ಈ ಕಡೆ ಯಾಗುರ್ದೆ. ಹ್ಞೂ, ನಂಗೆ ಏನಾಗಿಲ್ಲ ಕಣಜ್ಜಿ, ಎದ್ದು ಬರ್ರಿ ನೀವು, ಹೋಗೋಣ ಬಾಡಿ ಒಟ್ಟಿಗೆ.
ಏ ಪಾಪ, ನಾನು ಈ ಅಜ್ಜನ ಜೊತೆ ಗಾಡಿಯಾಗ ಬರಲ್ಲಪ್ಪ. ನಡ್ಕೊಂಡ್ ಬಂದ್ರು ಸಾಮ್ನೆ, ಈ ಅಜ್ಜನ ಜೊತೆ ಗಾಡಿಯಾಗ ಬರಲ್ಲ. ಅಯ್ಯೋ ಅಯ್ಯೋ ಅಯ್ಯಪ್ಪನೇ, ಥೋ, ನಾ ಎಲ್ಲಾದ್ರೂ ಬಂದು ಹಾಳಾದ್ ಮುಂಡೆ ಸುಮ್ಮ ಮಂತ ಇದ್ದಿರ್ತಿದ್ದೆ. ಹಾ ಅಲ್ಕಣಪ್ಪ, ಆ ಹುಡ್ಗನ್ನ ಜೊತೆ ಮಾಡಿ ಕಳ್ಸಿದ್ನಲ್ಲ ನಾನು, ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರು ಗತಿ ಏನು? ದೇವ್ರೇ ಭಗವಂತ, ಏನೂ ಆಗಿಲ್ಲ, ಹೆಂಗ ಇಲ್ಲೇ ಕೆಳಗೆ ಬಿದ್ದಿದೀವಿ. ರೋಡ್ ಗಿಡ್ನಕ್ ಬಿದ್ದು ಹ್ಮ್ ಯಾವ ಥರ ಬಂದಿದ್ರೆ ಬಸ್ಸು ಲಾರಿ ಏನಪ್ಪ ಮಾಡೋದು? ದೇವ್ರು ನಮ್ಮ ಭಾಗದಾಗಿದ್ದ ಇವತ್ತು. ಹ್ಮ್
ಏಯ್, ಸುಮ್ಮನೆ ನಡಿಯ ಇನ್ನತ್ತ, ಏನಾಗಿಲ್ಲತ್ತ. ಊರಾಗ ಯಾರ ತರ ಹೇಳ್ಬೇಡ ಹಿಂಗೆ. ಹ್ಮ್ ರಂಗಜ್ಜ ಗಾಡಿ ಕೆಡವುದ ನನ್ನ ಅಂತಾನ ಹೆಂಗ?
ಬರ್ರಿ ತಾತ, ಹೋಗೋಣ.